ತಹಸೀಲ್ದಾರ್ ಸನ್ಮಾನ್ಯ ಶ್ರೀ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟಾಚಲ ಸರ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಅವರೇ, ಕೋಚ್ ಮೂಲ ನಿರ್ದೇಶಕರು ಮತ್ತು ಅಮರ್ಜ್ಯೋತಿ ಅಧ್ಯಕ್ಷ ಆಗಿರ್ತಕ್ಕಂಥ ಕಡಬಲ್ ನಾಗರಾಜ್ ಸರ್ ಅವರೇ, ಹಾಗೂ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ, ಸಹಕಾರಿ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ, ನಿರ್ದೇಶಕರಾಗಿರ್ತಕ್ಕಂಥ ಜಗಪುರ ಸರ್ ಅವರೇ, ಚಂದ್ರು ಸರ್ ಅವರೇ, ಶಂಕರ್ ಸರ್ ಅವರೇ, ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದೀರಿ. ಹಾಗೂ ಈ ಊರಿನ ಮುಖ್ಯಸ್ಥರು ಮತ್ತು ಹಿರಿಯರಾಗಿರ್ತಕ್ಕಂಥ, ಹಿತೈಷಿಗಳಾಗಿರ್ತಕ್ಕಂಥ ಉತ್ತಮ ಸಿಂಗಣ್ಣವರೇ, NR ಸತ್ಯನವರೇ, ಹಾಗೂ ನಮ್ಮ ವೆಂಕಟಗೌಡ್ರೆ, ಎಲ್ಲ ತಾಲೂಕು ಅಧಿಕಾರಿಗಳು, ವಿಶೇಷವಾಗಿ ಈ ಉದ್ಘಾಟನೆಗೆ DC ಅವರು ಬರಬೇಕಾಗಿತ್ತು. ಲೇಟಾಗಿ ಬಂದು ಜಾಯ್ನ್ ಆಗ್ತೀನಿ, ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ, ಬಹುಶಃ AC ಅವ್ರನ್ನ ಕಳಿಸ್ಕೊಡಿ ಅಂತ. ಈಗ ತಾನೇ ಶ್ರೀಮತಿ ಕುಮಾರಿ AC madam ಅವರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಸೊ ಖಂಡಿತವಾಗ್ಲೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪುನಃ ಲೆಟರ್ ಕೂಡ ಸಿಕ್ತು ಚಾನ್ಸ್ ಅಂತ ರಾಜ್ ಪಾರೇಸ್ತಾರೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ನನ್ನ ತಾಲೂಕು ಅಧಿಕಾರಿಗಳು, ಈ ಕಾರ್ಯಕ್ರಮನ ಇಷ್ಟು ಸೊಗಸಾಗಿ ಇಷ್ಟು ಯಶಸ್ವಿ ಆಗ್ಬೇಕಾದ್ರೆ, ಇದು ನಾಲ್ಕನೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಖಂಡಿತವಾಗ್ಲೂ ನನ್ನ ತಾಲೂಕು ಅಧಿಕಾರಿಗಳು ಅಂತ ನಾನು ಜಂಬದಿಂದ ಹೇಳ್ಕೊತೀನಿ. ಸೊ ಖಂಡಿತವಾಗ್ಲೂ ತಾಲೂಕು ಅಧಿಕಾರಿಗಳಿಗೆ ಎಲ್ಲ ಸಾರ್ವಜನಿಕರು ದೊಡ್ಡ ಚಪ್ಪಾಳೆ ಕೊಡ್ಬೇಕಂತ ಕೇಳ್ಬೋದು. ನಮ್ಮ ನಡಿಗೆ ನಿಮ್ಮನೆ ಕಡೆಗೆ, ನಮ್ಮ ನಡಿಗೆ ನಿಮ್ಮನೆ ಕಡೆಗೆ ಅಂದ್ಬಿಟ್ಟು ನಾವೇ ಬಂದು ನಿಮ್ಮ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಏನು ವಿನೂತನವಾಗಿ ಹಾಕೊಂಡಿದ್ವಿ. ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಈ ತರ ದೊಡ್ಡ ಮಟ್ಟದ ಪಂಚಾಯತಿ ಪಂಚಾಯತಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಕೇಳತಕ್ಕಂಥ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಖಂಡಿತವಾಗಿ ಎಲ್ಲಾ ಪಂಚಾಯತಿಯಲ್ಲಿ ಕೂಡ ಹೋಗಿ ನಾವು ಈ ಕಾರ್ಯಕ್ರಮ ಮಾಡಿ ಆದಷ್ಟು ಸಮಸ್ಯೆಗಳನ್ನ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಸೊ ಮುಂದಿನ ತಾಲೂಕು ಒಳ್ಳೆ ಆಡಳಿತಾಧಿಕಾರಿಯಾಗಿ ಮಾಡಬೇಕಂತ ನಾವು ಗುರಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮುನ್ನಡೆಸ್ತಾ ಇದ್ವಿ. ಸೊ ಇದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟು ಅವರದೇ ಆದಂತಕ್ಕಂಥ ಕೆಲವು ಒಂದು ಯೋಜನೆಗಳನ್ನು ರೂಪಿಸಿ ತರ್ತಾ ಇದ್ದಾರೆ. ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಒಂದು ಸೆಷನ್ ಅಲ್ಲಿ ಅಧಿವೇಶನದಲ್ಲಿ ಮುಳಬಾಗಿಲು ಸಂಬಂಧಪಟ್ಟಂತ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಅದಕ್ಕೆ ಪರಿಹಾರ ನೀಡತಕ್ಕಂಥ ಸರ್ಕಾರದ ಹೋರಾಟ ಮಾಡಿ ಪರಿಹಾರ ಸಿಗ್ತಾ ಇದೆ. ಸೊ ಈ ಕಾರ್ಯಕ್ರಮವನ್ನು ತುಂಬಾ ಅದ್ದೂರಿಯಾಗಿ ನಮ್ಮ ಆರ್ಐಗಳು ಮತ್ತು ನಮ್ಮ PDOಗಳು ಮತ್ತು VAಗಳೆಲ್ಲ ಆಶ್ರಯ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸೊ ಮುಂದಿನ ದಿವಸಗಳಲ್ಲಿ ಇವತ್ತಿನ ಕಾರ್ಯಕ್ರಮ ಯಾರು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಈ ಕಾರ್ಯಕ್ರಮವನ್ನು ನಿಮ್ಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು, ಸೊ ಮುಂದಿನ ದಿವಸಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ತಾಲೂಕು ಆಡಳಿತ ವರ್ಗದಿಂದ ನಿಮಗೆ ಪರಿಹಾರ ಸಿಗ್ಲಿ ಅನ್ನೋದು ನನ್ನ ಗುರಿಯಾಗಿದೆ. ಸೊ ಅದರಿಂದ
ನಮಸ್ಕಾರ. ಮುಳಬಾಗಲ್ ತಾಲೂಕಿನ ನಾಲ್ಕನೇ ಜನಸ್ಪಂದನ ಕಾರ್ಯಕ್ರಮವನ್ನು ಮಾನ್ಯ ತಹಸೀಲ್ದಾರ್ ಅವರ ಮತ್ತು ತಾಲೂಕೆಲ್ಲ ಆಡಳಿತ ವರ್ಗದವರ ಒಂದು ಸಹಯೋಗದಲ್ಲಿ ದುಗ್ಗಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಇವತ್ತು ಏನು ವಿಶೇಷವಾಗಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಮಾನ್ಯ ನನ್ನ ಜೊತೆ AC ಅವರು ಮತ್ತು ತಹಸೀಲ್ದಾರ್ ಅವರು ಮತ್ತು ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಎಲ್ಲ ಒಂದು ನಾಯಕರು ಮತ್ತು ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ಅರ್ಜಿಗಳಲ್ಲಿ ಸುಮಾರು 173 ಅರ್ಜಿಗಳನ್ನು ಇವತ್ತು ಸ್ವೀಕಾರ ಮಾಡಿದ್ದೀವಿ. ಅದರಲ್ಲಿ 11 ಅರ್ಜಿಗಳನ್ನು ತತ್ಕಾಲವಾಗಿ, ಅಂದರೆ ಇವಾಗಲೇ ಸ್ಪಾಟಲ್ಲಿ ಅಪ್ರೂವಲ್ ಕೊಟ್ಟವರಿಗೆ ವಿಶೇಷ ಅನುದಾನ ಕೊಡೋ ಮುಖಾಂತರವಾಗಿ ಸಾಕಷ್ಟು ಜನಕ್ಕೆ ಇವಾಗಲೇ ಅಪ್ರೂವಲ್ ಕೊಟ್ಟಿದ್ದೀವಿ. ಇನ್ನು ಸುಮಾರು ಒಂದು ಮಿಕ್ಕಿರ್ತಕ್ಕಂಥ ಅರ್ಜಿಗಳನ್ನು ಒಂದು ವಾರ, ಒಂದು ತಿಂಗಳು, 3 ತಿಂಗಳು ಕಾಲಾವಕಾಶನ ಕೊಟ್ಟು ಆಯಾ ವಿಭಾಗದ ತಕ್ಕಂತೆ ಆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ನ ಕೊಟ್ಟು ನಾವು ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಏನೇ ಆಗಿರ್ಬೋದು, ಇವತ್ತಿನ ಪಂಚಾಯಿತಿಯಲ್ಲಿ ಒಂದು ವಿಶೇಷವಾಗಿ ಇವತ್ತು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮ, ನಮ್ಮ ನಡಿಗೆ ನಿಮ್ಮ ಮನೆ ಕಡೆಗೆ ಅನ್ನೋ ಕಾರ್ಯಕ್ರಮವನ್ನು ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲೂ ಕೂಡ ಸಕ್ಸಸ್ ಆಗಿ ಮೂಡಿ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಕೇಳಬಾರ್ದ ಒಂದು ಸಮಸ್ಯೆಗಳೆಲ್ಲ ಕೇಳ್ತಾ ಇದ್ದೀವಿ. ನಿಜವಾದವಾಗ ಜಲವಂತ ಸಮಸ್ಯೆಗೂ ಇಷ್ಟೊಂದು ಇದಾವ ಅನ್ನೋದನ್ನು ನಂಗೆ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಾ ಇರೋದು. ಖಂಡಿತವಾಗ್ಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ತುಂಬ ಎಚ್ಚೆತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ನ ಇಶ್ಯೂ ಮಾಡಿ ಒಂದು ತಿಂಗಳಿಗೆ ಇಷ್ಟು ಕಂಪ್ಲೀಟ್ ಮಾಡಲೇಬೇಕನ್ನೋದಕ್ಕೆ ಪ್ರತಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಖಂಡಿತವಾಗ್ಲೂ ನನಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ.
ಎಲ್ಲ ತಾಲೂಕು ಅಧಿಕಾರಿಗಳು ಒಟ್ಟುಗೂಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಲ್ಲ, ತುಂಬ ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಬಂದು ಎಲ್ಲ ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ, ಖಂಡಿತವಾಗ್ಲೂ ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಡೇಟ್ ಗೊಬ್ಬರ ಆ ಕಡೆ ಈ ಕಡೆ ಹೋಗ್ಬೇಕಂತ ತಾಯಿಲ್ದೂರ್ ಕಡೆ ಹೋಗ್ಬೇಕು ಅನ್ಕೊಂಡಿದ್ವಿ. ನಾನು ಮತ್ತು ತಹಸೀಲ್ದಾರ್ ಕೂತ್ಕೊಂಡು ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಅದೇ ಸಂಗತಿ ಏನು ಅಂತಂದರೆ, ಇದು ಈ ಪಂಚಾಯಿತಿದಲ್ಲಿ ವಿಶೇಷವಾಗಿ ಮನೆಗಳಿಲ್ಲ ಅನ್ನೋಕ್ಕಂಥ ನನಗೆ ಒಂದು ಮನವಿಯನ್ನು ತುಂಬ ಬಂದಿದೆ. ನನಗೆ ಈಗ 384 ಮನೆಗಳು ಅಪ್ರೂವಲ್ ಆಗಿ ಬಂದಿದೆ. ಅದು ಯಾವ ಯಾವ ಡಿಪಾರ್ಟ್ಮೆಂಟಿಂದ ಏನಾಗಬೇಕು ಅನ್ನೋದನ್ನು ನಾನು ಮಾಡ್ತೇನೆ. ವಿಶೇಷವಾಗಿ ಈ ಪಂಚಾಯತಿಲಿ ಬಂದಿರತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ತಗೊಳ್ಳೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ. ವಿಶೇಷವಾಗಿ ಈ ಪಂಚಾಯತಿಗೆ ಸ್ವಲ್ಪ ಹೆಚ್ಚಿನ ಮನೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಇನ್ನೊಂದು ಎರಡನೇದು ಬಂದ್ಬಿಟ್ಟು ಪೌತಿ ಖಾತೆ ಮತ್ತು ಏನು ಒತ್ತುವರಿ ಜಮೀನುಗಳು. ಇದೇನಾಗಿದೆ, ಈ ಉತ್ನೂರು ಪಂಚಾಯಿತಿ ತುಂಬ ಹೈವೇಗೆ ತುಂಬ ಹತ್ರ ಇರೋದ್ರಿಂದ ಈ ಬೆಂಗಳೂರಿಂದ ಬಂದು ಕೆಲವು ಏನಿದೆ, ಕೆಲವು ಇವರು ಏನಂತಾರೆ ಅದನ್ನು ಅಲ್ಲ, ಇನ್ವೆಸ್ಟರ್ಸ್ ಬಂದು ಇಲ್ಲಿ ಬಂದು 12 ಎಕರೆ ತಗೊಳ್ಳೋದು, 20 ಎಕರೆ ಒತ್ತುವರಿ ಮಾಡ್ಕೊಳ್ಳೋದು, 2 ಎಕರೆ ತಗೊಳ್ಳೋದು, 4 ಎಕರೆ ಮಾಡ್ಕೊಳ್ಳೋದು, ಇಂಥವ್ರಿಗೆಲ್ಲ ಈ ಕೂಡಲೇ ತೆರವುಗೊಳಿಸ್ಲಿಕ್ಕೆ ಆರ್ಡರ್ನ ಇಶ್ಯೂ ಮಾಡಿದ್ದೀನಿ.
ರಿಯಲ್
ಸೊ ನಾನೇ ಕೂಡ ಬನಹಳ್ಳಿ ಅನ್ನೋ ಪ್ಲೇಸ್ಗೆ 15 ಎಕರೆ ತಗೊಂಡು 30 ಎಕರೆ ಏನು ಹಾಕೊಂಡಿದಾರಲ್ಲ, ಏನು ಊರವ್ರು ಕೇಳಕ್ಕೆ ಹೋಗಿದೆ ದೌರ್ಜನ್ಯಕ್ಕೆ ಹೋಗ್ತಾರೆ. ಅಂಥ ಆಟಗಳೆಲ್ಲ ಈ ಶಾಸಕನ ಮುಂದೆ ಆಡಳಿತ ಮುಂದೆ ನಡೆಯೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ಜಾಸ್ತಿ ಒತ್ತುವರಿ ಮಾಡಿಕೊಡಿ, ಒತ್ತುವರಿ ಮಾಡಿಕೊಡಿ, ಒತ್ತುವರಿ ಮಾಡಿಕೊಡಿ, ತೆರವುಗೊಳಿಸ್ಕೊಡಿ ಅಂತ ಇದು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಜಮೀನುಗಳನ್ನು ಏನು ತೆರವುಗೊಳಿಸ್ಲಿಕ್ಕೆ ಈಗಾಗ ವಿಶೇಷ ತಂಡ ರಚನೆ ಮಾಡಿ ತಹಸೀಲ್ದಾರ್ ಮುಖಾಂತರವಾಗಿ ತಂಡ ನಾನು ಕಳಿಸ್ತಾ ಇದ್ದೀನಿ.
ಸರ್, ಕಳೆದ ಒಂದು ಅವಧಿಯಲ್ಲಿ ಈ ಸಾಗುವಳಿಗಳು ವಿತರಣೆ ಆಗಿದೆ. ಅದು ಸಾಗುವಳಿ ಎತ್ಕೊಂಡು ಫಲಾನುಭವಿಗಳು ನಿಮ್ಮ ಹತ್ರ ಅಧಿಕಾರಿಗಳ ಹತ್ರ ಬಂದರೆ ಬೋಗಸ್ ಅಂತ ಇದೆ.
Yes, exactly. So ಅದೇನಾಗಿದೆ ಸರ್, ಲಾಸ್ಟ್ ಕಳೆದ ವಿಧಾನಸಭೆಯಲ್ಲಿ ಕೂಡ ಲಾಸ್ಟ್ ಪ್ರಶ್ನೆ ಹಾಕೊಂಡಿದ್ದೀನಿ ಸರ್. ನನಗೆ ಟೈಮ್ ಅವಕಾಶ ಕೇಳಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಮಿನಿಸ್ಟರ್ ಕೂಡ ಈ ಒಂದು ಪ್ರಶ್ನೆನ ಕೇಳಿದ್ದೀನಿ. ಲಾಸ್ಟ್ ಕಾಲಾವಧಿಯಲ್ಲಿ ಯಾರ್ಯಾರಿಗೆ ನೀವು ಸಾಗುವಳಿ ದರಖಾಸ್ತು ಕಮಿಟಿಯಲ್ಲಿ ಮಾಡಿದಿರಿ ಆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ. 146 ಜನ ಲೀಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಕ್ರಮೇಣವಾಗಿ ಬರ್ತಾರೆ, ಯಾರು ಬರಲ್ಲ, ನಿರ್ದಾಕ್ಷಿಣ್ಯವಾಗಿ ಈ ಒಂದು ಪಟ್ಟಿಗೆ ಯಾರು ಬರಲ್ಲ ಆ ತೆಗಲಿತ ಕಾರ್ಯಕ್ರಮನ ನಾನು ಮಾಡ್ತೀನಿ, ತೆಗೋ ಕಾರ್ಯಕ್ರಮ ಮಾಡ್ತೀನಿ. ದರಖಾಸ್ತು ಕಮಿಟಿ ಅಧ್ಯಕ್ಷ ನಾನೇ ಆಗೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ಅದನ್ನು ಏನು ಮಾಡಬೇಕಾದ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಅಂದರೆ ಅದು ಲಾಸ್ಟ್ ಆಗಿರೋದೆಲ್ಲ ಇಷ್ಟೇ.
110%, 90 100ರಲ್ಲಿ 70% ಬೋಗಸ್ ಆಗಿದೆ.
ದುಡ್ಡು ಕೊಟ್ಟಿದ್ದಾರಂತಲ್ಲ ಸರ್ ಪಾಪ ದರ್ಖಾಸ್ತು ಕಮಿಟಿ ಅವ್ರಿಗೆ.
ಪಾಪ ನನಗೂ ಮನವಿ ಬಂದು ಈಗ ತಾನೇ ಯಾರೋ ಒಬ್ರು ಮನವಿ ಮಾಡಿಕೊಟ್ರು. ಮಾನ್ಯ ಯಾರೋ ಪಾಪ ಮಾನ್ಯ ಇವರಿಗೆ ಮಹಾರಾಜರು, ಮೈಸೂರು ಮಹಾರಾಜರ ಕಡೆಯಿಂದ ಒಂದು ಬಹುಮಾನ ಕೊಡಿಸ್ಬೇಕು, ಮೊನ್ನೆ ರಾಜಶೇಖರ್ ತಹಸೀಲ್ದಾರ್ ಅಂದ್ಬಿಟ್ಟು ದುಡ್ಡು ತಗೊಂಡು ಬರ್ಕೊಂಡು ಹೊರಟೋಗಿದ್ದಾರೆ, ಆಯ್ತಲ್ವಾ? ಸೊ ಅದರಿಂದ ಆ ಕಾಲಾವಧಿಯಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಈಗ ಎನ್ಕ್ವೈರಿ ಮಾಡಿ ಅದನ್ನು ತೆರವುಗೊಳಿಸ್ತಾ ಇದ್ದೀನಿ.
ಅವ್ರಿಗೆ
57 ಕಮಿಟಿ ಯಾವಾಗ ಮಾಡ್ತಾರೆ ಸರ್? 57.
ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಈ ವಾರದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಖಂಡಿತವಾಗ್ಲೂ ಈ ವಾರದಲ್ಲಿ ಮಾಡಿಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ನಾನು ದರ್ಖಾಸ್ತು ಕಮಿಟಿ ಮಾಡದೇ ಇರೋದ್ರಿಂದ ನನ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲ ತಾಲೂಕುಗಳಲ್ಲಾಗಿದೆ, ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ಸಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲ ಕಡೆ ದರ್ಖಾಸ್ತು ಕಮಿಟಿ ಮಾಡಿಬಿಟ್ಟಿದ್ದಾರೆ. ಈ ಎರಡು ತಾಲೂಕಲ್ಲಿ ದರ್ಖಾಸ್ತು ಮಾಡಿಲ್ಲ. ಏನಕ್ಕೆ ಅಂದರೆ ಅನುಭವಿಸ್ರಿ ಅಂತ ಆಯ್ತಲ್ಲ. ನನಗೆ ಯಾವುದು ನಾಮಿನಿಗಳ ಅವಶ್ಯಕತೆ ಇಲ್ಲ ಅದಲ್ಲ. ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ ನಾವು ಅರ್ಜಿಗಳು ಹಾಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ. ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ದರ್ಖಾಸ್ತು ಕಮಿಟಿ ಕೊಡಿ. ಕಳೆದ ಒಂದು ಅವಧಿಯಲ್ಲಿ ಏನನ್ನು ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ.
ಸರ್, ನಗರದಲ್ಲಿ ಟ್ರಾಫಿಕ್ ಜಾಮ್ ಪ್ರಯುಕ್ತ
ಈಗಾಗಲೇ 36 ಲಕ್ಷ ಅನುದಾನವನ್ನು ಕೊಟ್ಟು ಸಿಗ್ನಲ್ ಲೈಟು ಇವತ್ತು ಮಾಡ್ತಾಯಿದ್ದಾರೆ.
ಸಿಗ್ನಲ್ ಇವತ್ತು ಅಳವಡಿಸಿದ್ದಾರೆ, ಇವತ್ತು ಹಾಕ್ಬಿಟ್ಟು.
ನಾನು ಉದ್ಘಾಟನೆಗೆ ನಾನು ಮಾಡಿಕೊಡ್ತೀನಿ. ಮತ್ತು ವಿಶೇಷವಾಗಿ ಏನು ಬಾಲಾಜಿ ಭವನದಿಂದ ಹಿಡಿದು ಅಪ್ ಟು ಕೋರ್ಟ್ ತನಕ ನಾನು ಡಬಲ್ ವೇ ಮಾಡ್ತಾ ಇದ್ದೀನಿ. ಸೆಂಟ್ರಲ್ಲಿ ಒಂದು ಇದಾಕಿ ಕಂಬಿ ಹಾಕಿ ಪಾರ್ಕ್ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಕೂಡ ಈ ಕೂಡಲೇ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮದು ಮೇನ್ ಇದಾದ್ಮೇಲೆ ನಂದು ಮೇನ್ ಫೋಕಸ್ ಬಂದ್ಬಿಟ್ಟು ಸಿಟಿ. ಈಗಾಗಲೇ ಕೇಬಲ್ ಪೇ ರೋಡ್ನಲ್ಲಿ ಏನು ತೆರವಾಗಿ ಏನು ಒತ್ತುವರಿ ಮಾಡ್ಕೊಂಡಿದ್ದೆ ಎಲ್ಲ ತೆರವುಗೊಳಿಸಿದ್ದೀನಿ. ಅದು ಕೂಡ ಡಬಲ್ ರೋಡ್ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ನಗರನ ನಾವು ಚೆನ್ನಾಗಿ ನೋಡ್ಕೊಬೇಕು, ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ನನ್ನ ಧ್ಯೇಯ ಆಗಿದೆ. ಅದಕ್ಕೆ ಒತ್ತು ಕೊಡ್ತೀನಿ.
ಸರ್, ರೈತರಿಗೆ ಬಹುತೇಕ ಪಿ ನಂಬರ್ ಸಮಸ್ಯೆ ಇದೆ ಅಂತ ತುಂಬ.
ಇದು ನನ್ನೊಬ್ಬನು ನನಗೆ ನಂದು ಕೂಡ ಪಿನ್ ನಂಬರ್ ಇದೆ.
ಅದಕ್ಕೆ ಯಾವ ರೀತಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿ ಕ್ರಮ?
ಈಗ ನಾನು ಈಗಾಗಲೇ ಸರ್ಕಾರದಲ್ಲಿ ಕೂಡ ಮೊನ್ನೆ ಶ್ರೀ ಶಿವಲಿಂಗೇಗೌಡ ಮಾತಾಡಿದ್ದಾರೆ, ಪಿ ನಂಬರ್ ತೆಗಿಬೇಕಂತ ಮಾಡಿದೆ. ಸರ್ಕಾರ ಟೈಮ್ ಕೇಳಿದೆ. ಸರ್ಕಾರ ಆದೇಶ ಬಂದ ಕೂಡಲೇ ಇದನ್ನ ತೆಗಿಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತೀವಿ.
Thanks.
57 sir ತೆಗೀತಿ ಸರ್, ಮತ್ತೆ ಏನಾದ್ರು ಬರೀತೀರಾ ಸರ್?
ಈಗಾಗಲೇ ಈ ಸರ್ಕಾರ, ಈ ಮಂಡು ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ನಮಗೆ ಮೋಸ ಮಾಡಿದ ಅಂದ್ಬಿಟ್ಟು ಕೋರ್ಟ್ಗೆ ಹೋದ್ರು, ಅನುದಾನ ಕೊಟ್ಟರು. ರೈತರು ಬಡ್ಕೊಂತವ್ರು ಪಿ ನಂಬರ್ ತೆಗೀರಿ, ಪಿ ನಂಬರ್ ತೆಗೀರಿ ಅಂತ ತರ. ಸೊ ನಾನು ಈಗ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಯಾರ್ಯಾರಿಗೆ ಈ ಕಮಾನಿದಲ್ಲಿ ಕೆಳಗಡೆ ದುಡ್ಡು ಕೊಡ್ತಾ ಆ ಪಿ ನಂಬರ್ ತೆಗಿತಾವ್ರೆ ಆಯ್ತಲ್ವಾ. ಯಾರ್ಯಾರಿಗೆ ಪಾಪ ಶಕ್ತಿ ಇಲ್ಲ ಅವ್ರಿಗೆಲ್ಲ ಪಿ ನಂಬರ್ ಸರ್ಕಾರ ಬರಲಿ ಸರ್ಕಾರ ಬರಲಿ ಅಂತ ಹಂಗೆ ಇಟ್ಕೊಂಡಿದ್ದಾರೆ. ಇದು ಸರ್ಕಾರ ಏನಾಗುತ್ತೆ, ಬಡವ್ರಿಗೊಂದು ಕಾಡು ಶ್ರೀಮಂತರಿಗೊಂದು ಕಾನೂನು ಮಾಡ್ತಾ ಇದೆ. ಇದು ಒಂಥರ ಸರಿಯಿಲ್ಲ ಅಂತ ನಾನು ನೇರವಾಗಿ ನಾನು ಸರ್ಕಾರಕ್ಕೆ ಮಾತಾಡ್ತೀನಿ.
Okay sir, thank you sir.
Thank you very much. ಯಾಕೆ ಲೇಟಾಗಿ ಬಂದ್ರಿ?